ನಮಸ್ಕಾರ ದೇವರು. ಮುದ್ದಿ ಹನುಮಾನ ದೇವಸ್ಥಾನ ನಮ್ಮ ಕಲಬುರಗಿ ನಗರದೊಳಗೆ ಇರುವಂಥ ಈ ಹನುಮಾನ್ ದೇವಸ್ಥಾನ ಮುದ್ದಿ ಹನುಮಾನ್ ಅಂತ ಕರೀತಾರೆ. ಎದ್ರ ಸಲುವಾಗಿ ಹೇಳಿದ್ರೆ, ಈ ಹನುಮಾನ್ ದೇವಸ್ಥಾನ ಅದಲ್ಲ ರೀ, ಆ ಜಾಗದ ಒಂದು ದೊಡ್ಡದು ಆದ ಆಲದ ಮರ ಇತ್ತತ್ರಿ. ಆ ಆಲದ ಮರದ ಒಳಗೆ ಮುದ್ದಿ ಥರ ಅಂದ್ರೆ ಮುದುಡ್ಕೊಂಡು ಒಂದು ಹನುಮಾನ್ ದೇವ್ರದ್ದು ಮುಖ ಉದ್ಭವ ಆಗಿತ್ತಂತ್ರಿ ಅಂತ ಅಂದರ ಸಲುವಾಗಿ ಮುದ್ದಿ ಹನುಮಾನ್ ದೇವಸ್ಥಾನ ಅಂತ ಪ್ರಸಿದ್ಧಿ ಪಡೆದ ಅದೇ ಉದ್ಭವ ಆದ ಅಂತ ಮೂರ್ತಿ ತಂದು ಅದೇ ಜಾಗದ ಒಳಗೆ ಸ್ಥಾಪನೆ ಮಾಡಿ ದೇವಸ್ಥಾನ ಕಟ್ಟ್ಯಾರ. ಇದು ಯಾವಾಗಿಂದು ಅಂತ ಹೇಳಿದ್ರೆ, ಮಿನಿಮಮ್ ಏನಿಲ್ಲ ಅಂದ್ರೆ ಐವತ್ತು ವರ್ಷ ಹಿಂದಿಂದು ಇತಿಹಾಸ ಇದು ದೇವಸ್ಥಾನಕ್ಕೆ ಅದ ರೀ. ಇವತ್ತು ನಾನು ನಿಮಗೆ ಕೊಟ್ಟಂಥ ಮಾಹಿತಿ ಬಗ್ಗೆ ನಿಮಗೆ ಮೊದಲೇ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಧನ್ಯವಾದಗಳು.